ಹಾಯ್ ಎಲ್ಲ ಸ್ನೇಹಿತರೆ, welcome back to another video. ನಾನು ನಿಮ್ಮ ವಿಶ್ವಾಸ್. ಇವತ್ತು ಯಾವುದೋ ಒಂದು ಪ್ಯಾಕೇಜ್ ಡ್ಯೂಟಿ ಬಂದಿದೆ. ಪ್ಯಾಕೇಜ್ ಅಂದರೆ ಔಟ್ ಸ್ಟೇಷನ್ ಅಲ್ಲ, ಲೋಕಲ್ಲೇ. 8 ಅವರ್ಸು 80 ಕಿಲೋಮೀಟರ್ಸು ಆ ಥರ ಒಂದು ಪ್ಯಾಕೇಜ್ ಡ್ಯೂಟಿ ಇದೆ. ಅದೇ ನಮ್ಮ ಫ್ರೆಂಡ್ ಒಬ್ಬ ರೆಫರ್ ಮಾಡಿದರು, ಹೋಗ್ತಾ ಇದ್ದೇನೆ ಪಿಕಪ್ಗೆ. ಟೈಮ್ ಬಂದು ಇವಾಗ ನೋಡ್ಬೋದು ನೀವು, 9:22 ಆಗೈತೆ. ಈಗ ಗಾಡಿ ಸ್ಟಾರ್ಟ್ ಮಾಡಿದ್ದೀನಿ. ಹಂಗೆ ಗಾಡಿ ಎಲ್ಲ ಸ್ವಲ್ಪ ಒರೆಸ್ಕೊಂಡು, ಏನು ಗಾಡಿ ಏನು ಕ್ಲೀನ್ ಮಾಡ್ಕೊಂಡಿಲ್ಲ ಅಂದರೆ ಎಲ್ಲ ಆಲ್ರೆಡಿ ಕ್ಲೀನ್ ಮಾಡಿ ಇಟ್ಬಿಟ್ಟಿದ್ದೆ. ನಿನ್ನೆ ಬೇರೆ ಎಲ್ಲೂ ಡ್ಯೂಟಿಗೆ ಹೋಗಲಿಲ್ಲ, ನಾನು ಮನೇಲೇ ರೆಸ್ಟ್ ಮಾಡ್ತಾಯಿದ್ದೆ. ಯಾಕೆ ಕೋಲ್ಡ್ ಆಗ್ಬಿಟ್ಟಿದ್ದೆ ಸಿಕ್ಕಾಪಟ್ಟೆ, ತಲೆನೋವು, ಕೋಲ್ಡು. ಅದಕ್ಕೆ ನಾನು ನಿನ್ನೆ ಎಲ್ಲೂ ಹೋಗಲಿಲ್ಲ, ನಿನ್ನೆ ಮನೇಲೇ ರೆಸ್ಟ್ ಮಾಡಿದೆ. ಇವತ್ತು ಒಂದು ಡ್ಯೂಟಿ ಬಂದಿದೆ. ಆಮೇಲೆ ನಾಳೆಗೂ ಯಾವುದೋ ಮಡಿಕೇರಿ ಇತ್ತು, ಅದೇನು ಕನ್ಫರ್ಮ್ ಆಗಿಲ್ಲ, ಡೌಟಲ್ಲಿದೆ. ಅದಕ್ಕೆ ಇವಾಗ ಸದ್ಯಕ್ಕೆ ಪಿಕಪ್ ಪಾಯಿಂಟ್ಗೆ ಹೋಗೋಣ. ಪಿಕಪ್ ಪಾಯಿಂಟ್ ಸ್ವಲ್ಪ ದೂರ ಐತೆ ಇಲ್ಲಿಂದ, ಮನೆಯಿಂದನೇ ಒಂದು 42 ಕಿಲೋಮೀಟ್ರ್ ಅಂತ ತೋರಿಸ್ತಾ ಐತೆ. 42 48 ಕಿಲೋಮೀಟ್ರ್ ಅಂತ ತೋರಿಸ್ತಾ ಇದೆ. ದೂರ ಆಯಿತು, ಬಟ್ ಬೇರೆ ಏನೋ ಮಾಡೋಕ್ಕಾಗಲ್ಲ. ನಮ್ಮ ಫ್ರೆಂಡ್ ಹೇಳ್ದ, ಇನ್ನು ಹೇಳದ್ಮೇಲೆ ಹೋಗಲೇಬೇಕು. ನಾನು ಕನ್ಫರ್ಮ್ ಮಾಡ್ಕೊಂಡಿದ್ದೀನಿ. ಏನು ಅಮ್ಮಮ್ಮ ಅಂದರೆ ಒಂದು 500 ರೂಪಾಯಿ ಇಲ್ಲ 600 ರೂಪಾಯಿ CNG ಹೋಗುತ್ತೆ. ಒಂದು 1900 2000 ಉಳಿಯುತ್ತೆ ಇವತ್ತಿಗೆ, ಪರವಾಗಿಲ್ಲ ಸಾಕು. ಫಸ್ಟು ಪಿಕಪ್ ಪಾಯಿಂಟ್ ಹತ್ರ ಹೋಗ್ಬಿಟ್ಟು ಹೋಗ್ತಾ ಹೋಗ್ತಾ ಮಾತಾಡೋಣ ಬನ್ನಿ. ಎಷ್ಟೋ ದಿವಸ ಆದಮೇಲೆ ಡ್ಯೂಟಿ ಸಿಕ್ಕೈತೆ, ಡೈರೆಕ್ಟು ಡ್ಯೂಟಿಗೆ ಹೋಗ್ಬಿಡೋಣ ಇವತ್ತು ಆರಾಮಾಗಿ. ಏನೂ ತಲೆ ಗಿಲೆನೋ ಬರ್ದಿರಿದ್ರೆ ಸಾಕಪ್ಪ ದೇವರೇ ಅನ್ಸ್ಬಿಟ್ಟೈತೆ. ಸಿಕ್ಕಾಪಟ್ಟೆ ಹೆಲ್ತ್ ಇಶ್ಯೂಸ್ ಅನ್ಕೊಳ್ಳಿ, ನಿನ್ನೆಯಿಂದ ಒಂಥರ ಆಗ್ತೈತೆ ಮೈಯೆಲ್ಲ. ಆದ್ರೂ ಇವತ್ತು ಡ್ಯೂಟಿಗೆ ಹೋಗಲೇಬೇಕು. ಹಿಂಗೆ ಗಾಡಿ ನಿಲ್ಸರಿ EMI ಯಾರು ಕಟ್ತಾರೆ, ಏನು ಕತೆ ಎಲ್ಲ ತಲೆನೋವು ಐತೆ. ಬನ್ನಿ ಹೋಗ್ತಾ ಮಾತಾಡೋಣ. ಇನ್ನೂ ನಾಷ್ಟ ಬೇರೆ ಮಾಡಿಲ್ಲ, ಟೈಮ್ ಬೇರೆ ಆಯಿತು. ಅಲ್ಲಿ ಹೋಗ್ಬಿಟ್ಟು ಡೈರೆಕ್ಟು ನಾಷ್ಟ ಗೀಷ್ಟ ಮಾಡಿಕೊಂಡು ಡೈರೆಕ್ಟ್ ಲೊಕೇಶನ್ಗೆ ಹೋಗೋಣ. ಬನ್ನಿ ಹೋಗೋಣ. ಫಸ್ಟು ಗಾಡಿ ರನ್ನಿಂಗಲ್ಲಿ ಇಟ್ಟಿದ್ದೀನಿ, ಸ್ಟಾರ್ಟ್ ಮಾಡಿ. ಬಟ್ ಗೊತ್ತೇ ಆಯ್ತಲ್ಲ ರನ್ನಿಂಗಲ್ಲಿ ಇದೆಯೋ ಇಲ್ಲೋ ಅಂತ. ಸ್ವಾಮಿ ನೋವಪ್ಪ. CNG ಒಂದು ಖಾಲಿ ಟ್ಯಾಂಕ್ ಇತ್ತು, ಇಲ್ಲೇ ಫುಲ್ ಮಾಡಿಸ್ಕೊಂಡು ಬಿಡೋಣ. ನಮ್ಮ ಮನೆ ಹತ್ರನೇ ಇದು. ಇಲ್ಲಿ ಒಳ್ಳೆ ಮೈಲೇಜು ಬರ್ತದೆ ನನಗೆ ಗೇಲಲ್ಲಿ, ಮನೆ ಹತ್ರ ಇರೋದು. ತುಂಬ ಸರಿ ಟ್ರೈ ಮಾಡಿದ್ದೀನಿ, ಅದಕ್ಕೆ ಇಲ್ಲೇ ಹಾಕ್ಸೋದು ಯಾವಾಗೂ. ಏನೋ ಒಂದು 200 ರೂಪಾಯಿ 250 ರೂಪಾಯಿ ಹಿಡಿಬೋದೇನೋ, ಅದಕ್ಕೆ ಹಾಕ್ಸ್ಕೊಂಡು ಇಲ್ಲೇ ಹೊರಟ್ಬಿಡೋಣ ಸಿಟಿಯಲ್ಲಿ, ಯಾವನ್ ಮತ್ತೆ ಹಾಕ್ಸೋದು ಅಂತ ಹಾಕ್ಸ್ತಾ ಇದ್ದೀನಿ. CNG ಹಾಕ್ಸ್ಕೊಂಡು ಸೀದಾ ಡ್ಯೂಟಿ ಕಡೆ ಹೊರಡ್ತಾ ಇರೋದೆ. ಟೈಮ್ ಆಲ್ರೆಡಿ 9:30 ಆಗ್ಬಿಟ್ಟೈತೆ. ಇನ್ನು ಒಂದು ಅವರ್, ಅದೇ ಒಂದು 10-15 ನಿಮಿಷ ಮುಂಚೆ ಇರಬೇಕು. ನೋಡಿರಿ CNG already full ಆಗ್ತಾ ಬಂದ್ಬಿಡ್ತು. ಹೇಳ್ದಂಗೆ 250 ಒಳಗಡೆ ಹಿಡಿಸ್ತದೆ ಅಂತ. 229, 230 ಒಳಗಡೆ ಹೋಯ್ತಾ ಐತೆ. 233, 234 ಲಾಸ್ಟ್. ಇಲ್ಲ ಗುರು, ಇನ್ನೂ ಹೋಯ್ತಾ ಐತೆ ಒಂದೊಂದು ಪಾಯಿಂಟ್. ಅದು ಪ್ರೆಷರ್ ಎಷ್ಟೈತೆ. ಆಮೇಲೆ ಯಾರೇ CNG ಹಾಕ್ಸ್ಬೇಕಾದ್ರೂ ಇಲ್ಲಿ ಫಸ್ಟು ಪ್ರೆಷರ್ ಚೆಕ್ ಮಾಡಿದ್ರೆ, ಪ್ರೆಷರ್ ಚೆಕ್ ಮಾಡ್ಬಿಟ್ಟು ಹಾಕ್ಸ್ರಿ. ಏನಕ್ಕೆ ಅಂತಂದರೆ 200 ಪ್ಲಸ್ ಇದ್ದರೆ ಒಳ್ಳೆ ಮೈಲೇಜ್ ಬರುತ್ತೆ ಗಾಡಿಗೆ. ಅದೇ 200 ಕೆಳಗಡೆ ಇದ್ದರೆ ಮೈಲೇಜ್ ಕಮ್ಮಿ. ಎಷ್ಟು ಬಿತ್ತು ಟೋಟಲಾಗಿ? 241 ರೂಪಾಯಿ ಹಿಡ್ಸೈತೆ. ಟ್ರಾಫಿಕಲ್ಲಿ ವೀಡಿಯೋ ಏನು ಶೂಟ್ ಮಾಡೋಕೆ ಹೋಗಲಿಲ್ಲ. ಡೈರೆಕ್ಟ್ ಇವಾಗ ನಾನು ಬೈಯಪ್ಪನಹಳ್ಳಿ ಸಿಗ್ನಲ್ ಹತ್ರ ಬಂದು ನಿಂತಿದ್ದೀನಿ. ಬೆಳಗ್ಗೆನೇ ಫುಲ್ ಜಾಮ್ ಆಗೈತೆ. ಮ್ಯಾಪಲ್ಲಿ ನೋಡಿದ್ರೆ ಆಲ್ರೆಡಿ ಇನ್ನೂ 3-4 ನಿಮಿಷ ಜಾಸ್ತಿನೇ ತೋರಿಸ್ತಾ ಇದೆ ಕಸ್ಟಮರ್ ಮನೆಗಿಂತ. ನೋಡಿ ಸಿಗ್ನಲ್ ಬಿಡ್ತು, ಬನ್ನಿ ಹೋಗೋಣ.
ಅಯ್ಯೋ, ಈ ನೆಗಡಿ ಬೇರೆ ಯಪ್ಪ ಆಯ್ತಾ ಇಲ್ಲ ಈ ಬಿಸಿಗೆ ಇದಕ್ಕೆ. ನಾನು ಯಾವುದೇ ಡ್ಯೂಟಿ ಬಿಡಲಿ ಗುರು, ಯಾವಾಗ ಅಬ್ಸರ್ವ್ ಮಾಡಿದ್ದೀನಿ ನಾನು, ಏನೊಂದು ದೊಡ್ಡ ಮಿಸ್ಟೇಕ್ ಮಾಡ್ತೀನಿ ಅಂದರೆ ಯಾವಾಗ ಕಸ್ಟಮರ್ ಲೊಕೇಶನ್ ಲೇಟಾಗಿ ರೀಚ್ ಆಗ್ತಾಯಿದ್ದೀನಿ ನೋಡಿರಿ. ಇವತ್ತು ಒಂದು 4-5 ನಿಮಿಷ ಲೇಟಾಗಿ ರೀಚ್ ಆಗ್ತಾಯಿದ್ದೀನಿ. ನನಗೆ ಬೇಜಾರು ಅನಿಸ್ತದೆ, ಏನು ಗುರು ಈ ಥರ ಲೇಟಾಗಿ ಹೋಗುತ್ತೆ ಯಾವಾಗ್ಲೂ ಅಂತ. ನೋಡ್ರಿ ಇವತ್ತು ಅಷ್ಟೇ ಜಲ್ದಿನೇ ಬಿಟ್ಟೆ, 9:15ಗೆಲ್ಲ ಬಿಟ್ಟೆ ಮನೆ. ನಿಮ್ಗೆಲ್ಲ ಟೈಮ್ ಕೂಡ ತೋರಿಸಿದೆ 9:20 ಆಗಿತ್ತು ಅಂತ. ಆಗ ಮನೆ ಬಿಟ್ಟೆ, ಆದ್ರೂ ಲೇಟ್ ಆಗೈತೆ. 11:30 ಕಸ್ಟಮರ್ ಮನೆ ಅಲ್ಲಿ ಲೊಕೇಶನ್ ರೀಚ್ ಆಗಬೇಕು. ಗೂಗಲ್ ಮ್ಯಾಪು 11:35 ತೋರಿಸ್ತಾ ಇದೆ. ಇನ್ನೂ ನಾಷ್ಟ ಬೇರೆ ಮಾಡಿಲ್ಲ. ಅದೇ ಆ ಕಡೆ ಈ ಕಡೆ ಹೆಚ್ಚು ಕಮ್ಮಿ ಆಗುತ್ತೆ, ಒಂದು 35 ಇಲ್ಲ 30 ನಿಮಿಷನೋ ಆ ಕಡೆ ಈ ಕಡೆ ಹೆಚ್ಚು ಕಮ್ಮಿ ಆಗುತ್ತೆ. ನೋಡಬೇಕು. ಇನ್ನೂ ಹೊಟ್ಟೆ ಬೇರೆ ಹಸಿತೈತೆ, ಈ ಜ್ವರಕ್ಕೆ ಈ ನೆಗಡಿಗೆ ಸುಸ್ತಾಗೋಗೈತೆ ದೇಹ, ಏನು ಮಾಡೋದೋ ಗೊತ್ತಿಲ್ಲ. ಫಸ್ಟ್ ಇಲ್ಲೆಲ್ಲ ಸೈಡಿಗೆ ಹಾಕ್ಬೇಕು, ಇಲ್ಲಾಂದರೆ ಕಸ್ಟಮರ್ ಹತ್ರ ಲೊಕೇಶನ್ ರೀಚ್ ಆದಮೇಲೆ ನಾನು ನಾಷ್ಟಕ್ಕೆಲ್ಲ ಸೈಡ್ಗೆ ಹಾಕ್ಕೊಬೇಕು. ಬಿಸಿ ಬೇರೆ ಭಯಂಕರ ಹೊಡಿತೈತೆ, ಟ್ಯಾಬ್ಲೆಟ್ ಕೂಡ ತಗೊಂಡಿಲ್ಲ. ಹೆಂಗೆ ಹಿಂಗಾದರೆ ಅಂತ ಅರ್ಥ ಆಗ್ತಾಯಿಲ್ಲ. ಯಪ್ಪ ಜಿಗುಪ್ಸೆ ಬಂದ್ಬಿಟ್ಟೈತೆ ಜೀವನ. ಫಸ್ಟು ಡೈರೆಕ್ಟು ಕಸ್ಟಮರ್ ಮನೆ ಹತ್ರ ಅಲ್ಲಿ ಸಿಗ್ತೀನಿ ನಾನು ನಿಮಗೆ, ಆಯ್ತಲ್ಲ ನನ್ನ ಕೈಯಲ್ಲಿ. ಡೈರೆಕ್ಟ್ ಲೊಕೇಶನ್ ಹತ್ರ ಹೋದ್ಮೇಲೆ ಸಿಗ್ತೀನಿ. ಕಸ್ಟಮರ್ ಏನೋ ಯಲಹಂಕ ಹೋಗ್ಬೇಕಂತೆ, ಯಲಹಂಕ ಹತ್ರ ಯಾವುದೋ ಎಲ್ಲೋ ಆಫೀಸ್ ಹೇಳಿದ್ರು, ಅಲ್ಲಿ ಹೋಗ್ಬೇಕಂತೆ. ಅಲ್ಲಿ ಹೋಗಿ ಬಿಟ್ಬಿಟ್ಟು ನೋಡೋಣ ಏನಾಗುತ್ತೋ. ಬನ್ನಿ ಫಸ್ಟು ಲೊಕೇಶನ್ ರೀಚ್ ಆಗಿಬಿಡೋಣ. ಫೈನಲಿ ಕಸ್ಟಮರ್ ಮನೆ ಈಗ ಜಸ್ಟ್ ರೀಚ್ ಆದೆ. ಲೊಕೇಶನ್ನು ಎಲ್ಲವರೋ ಗೊತ್ತಿಲ್ಲ, ಫೋನ್ ಮಾಡಿದೆ ಪಿಕ್ ಮಾಡಲಿಲ್ಲ. ಮೋಸ್ಟ್ಲಿ ಅವರೇ ಫೋನ್ ಮಾಡ್ಬೋದೇನೋ ಇವಾಗ, ಒಂದು 2 ನಿಮಿಷ ಕಾಯೋಣ. ಯಾಕೋ ಜ್ವರ ಜಾಸ್ತಿ ಆದಂಗೆ ಆಗ್ಬಿಟ್ಟೈತೆ ಗುರು, ಸಿಕ್ಕಾಪಟ್ಟೆ ಜ್ವರ ಅನಿಸ್ತೈತೆ. ನಾಷ್ಟ ಬೇರೆ ಮಾಡಿಲ್ಲ, ಫಸ್ಟು ನಾಷ್ಟ ಇಷ್ಟ ಮಾಡಿಕೊಂಡು ಯಪ್ಪ ದೇವ್ರೆ ಕಣ್ಣಲ್ಲಿ ನೀರೆಲ್ಲ ಬರ್ತೈತೆ. ಫಸ್ಟ್ ಹೋಗಿ ಇವ್ರನ್ನೆಲ್ಲ ಡ್ರಾಪ್ ಮಾಡಿ ನಾಷ್ಟ ಊಟ ಎರಡು ಒಟ್ಟಿಗೆ ಮಾಡಿಕೊಂಡು ಡ್ಯೂಟಿ ಕಂಟಿನ್ಯೂ ಮಾಡೋಣ. 8 ಅವರ್ ಅದು ಮುಗಿಸ್ಕೊಂಡು ಸೀದಾ ಫಸ್ಟು ಅಲ್ಲಿ ಹಾಸ್ಪಿಟ್ಲಿಗೆ ಗಿಸ್ಪಿಟ್ಲಿದ್ದರೆ ಹಾಸ್ಪಿಟ್ಲಿಗೆ ಗಿಸ್ಪಿಟ್ಲ್ ಮುಗಿಸ್ಕೊಂಡು ಸೀದಾ ಮನೆ ಕಡೆ ಹೊರಟ್ಬಿಡೋದೆ. ನಾಳೆಗೆ ನೋಡೋಣ ಡ್ಯೂಟಿ ಏನಾಗುತ್ತೆ ಎತ್ತಾಗತ್ತೆ ಅಂತ. ಯಪ್ಪ ಸರಿ ಬನ್ನಿ, ಕಸ್ಟಮರ್ ಪಿಕ್ ಮಾಡ್ಕೊಂಡು ಹೋಗೋಣ, ಮಾತಾಡೋಕ್ಕೂ ಆಯ್ತಲ್ಲ ಜಾಸ್ತಿ. ಕಸ್ಟಮರ್ನ ಆಗಲೇ ರಾಯಲ್ ಆರ್ಕಿಡ್ ಹೋಟ್ಲ್ ಹತ್ರ ಕರ್ಕೊಂಡ್ಬಿಟ್ಟೆ, ಇಲ್ಲೇ ಯಲಹಂಕ ಹತ್ರ, ಯಲಹಂಕ ಫ್ಲೇವರ್ ಹತ್ರ. ಅಲ್ಲಿ ಫಸ್ಟ್ ಲೆಫ್ಟ್ ಎತ್ಕೊಂಡಿದ ತಕ್ಷಣ ಫ್ಲೇವರ್ ಮೇಲೆ ಕಡೆ ಲೆಫ್ಟ್ ಬರುತ್ತೆ, ಅಲ್ಲಿ ತೊಗೊಂಡಿದ ತಕ್ಷಣ ರಾಯಲ್ ಆರ್ಕಿಡ್ ಅಂತ ಹೋಟ್ಲು ಸಿಗುತ್ತೆ, ಅಲ್ಲೇ ಕರ್ಕೊಂಡ್ ಬಿಟ್ಟಿದ್ದೀನಿ. ಊಟ ಗೀಟ ಏನು ಮಾಡೋದೇನು ತೋರಿಸ್ಲಿಲ್ಲ. ಊಟ ಆಮೇಲೆ ಬಂದು ಮತ್ತೆ ಮಲಗ್ಬಿಟ್ಟೆ. ಇವಾಗ ಟೈಮ್ ಬಂದು 3:30. ಸಿಕ್ಕಾಪಟ್ಟೆ ಯಾಕೋ ಮೈ ಹುಷಾರಿಲ್ದಂಗೆ ಆಗೋಗಿತ್ತು, ಅದಕ್ಕೆ ಹೋಗಿ ಶಿಸ್ತಾಗಿ ಆರಾಮಾಗಿ ಮಲಗ್ಬಿಟ್ಟೆ ಗಾಡಿಯಲ್ಲಿ. ಊಟ ಎಲ್ಲ ಒಳ್ಳೆ ಊಟ ಮಾಡ್ಕೊಂಬಂದೆ ಅಲ್ಲಿ ಅವಾಗಲೇ. ಅದಕ್ಕೆ ಸಾಯಂಕಾಲ ಟೈಮ್ ಆಯ್ತಲ್ಲ, ಒಂದು ಕಾಫಿ ಗೀಫಿ ಕುಡ್ಕೊಂಬರೋಣ ಅಂತ ಗಾಡಿ ಇಲ್ಲಿ ಹಾಕಿದ್ದೇನೆ ಮರದ ಕೆಳಗಡೆ. ಬಟ್ ಮಾವಿನಕಾಯಿ ಮರ ಸ್ವಲ್ಪ ಇದ್ರದ್ದೇ ಟೆನ್ಷನ್ನು, ತೆಂಗಿನಕಾಯಿ ಮರದು ಕಾಯಿಗಳೆಲ್ಲ ಇದ್ದಾವೆ, ಬಟ್ ಎಲ್ಲಿ ಬಿದ್ದುಬಿಡುತ್ತೋ ಅಂತ ಅದಕ್ಕೆ ಹಿಂದೆ ನಿಲ್ಲಿಸಿದ್ದೇನೆ. ಒಳ್ಳೆ ನಿದ್ದೆ ಬಂತು ಗುರು ಗಾಡಿಯಲ್ಲಿ ಇವತ್ತು. ಗಾಡಿಯಲ್ಲಿ ಹಾಕ್ಕೊಂಡಿದ್ದಕ್ಕೂ ಪರವಾಗಿಲ್ಲ, ಆರಾಮಾಗಿ ನಿದ್ದೆ ಮಾಡಿದೆ ಒಂದು 2 ಅವರು. ಇವಾಗ ಪರವಾಗಿಲ್ಲ ಅನ್ನಿಸ್ತಾ ಇದೆ. ಬನ್ನಿ ಹೋಗಿ ಒಂದು ಕಾಫಿ ಗೀಫಿ ಕುಡ್ಕೊಂಬರೋಣ, ಇಲ್ಲ ಟೀ ಏನೋ.
ನಿದ್ದೆ ಒಂಥರ ಹೋದಂಗೆ ಆಗ್ತದೆ. ಕಸ್ಟಮರ್ ಇನ್ನೊಂದು 1 ಅವರ್ ಇಲ್ಲ ಹಾಫ್ ಆನ್ ಅವರಲ್ಲಿ ಬರ್ತಾರೆ. ಪಿಕ್ ಮಾಡಿಕೊಂಡು ಲೀಲಾ ಪ್ಯಾಲೇಸ್ ಹತ್ರ ಕರ್ಕೊಂಡು ಹೋಗ್ಬೇಕಂತೆ. ಲೀಲಾ ಪ್ಯಾಲೇಸ್ ಮುಗಿಸ್ಕೊಂಡು ಸೀದಾ ಅವ್ರನ್ನ ಡ್ರಾಪ್ ಮಾಡಿ ಮತ್ತೆ ನಾನು ಮನೆಗೆ ಹೋಗೋದು. ನಾಳೆಗೆ ಸದ್ಯಕ್ಕೆ ಯಾವ ಡ್ಯೂಟಿನೂ ಇಲ್ಲ. ಬನ್ನಿ ಹೋಗೋಣ, ಟೀ ಕುಡ್ಕೊಂಬರೋಣ. ನೋಡಿ, ಅದು ರಾಯಲ್ ಆರ್ಕಿಡ್ ಹೋಟೆಲ್ಲು. ಫುಲ್ ಗಾಡಿ ತುಂಬೋಗೈತೆ ಅಲ್ಲೂ ಎಲ್ಲ. ಇವತ್ತೇನೋ ಫಂಕ್ಷನ್ ಇರಬೇಕು. ಇದು ಕನ್ವೆನ್ಷನ್ ಹಾಲು. ಇಲ್ಲೇ ಇವತ್ತು ಸೆಮಿನಾರ್ ನಡೀತಾರೆ. ನಮ್ಮ ಕಸ್ಟಮರ್ ಇದೇ ಇದಕ್ಕೆ ಕರ್ಕೊಂಬಂದು ಬಿಟ್ಟಿದ್ದು. ಅಲ್ಲಿ ಯಾರೋ ಹೋಂಡಾ ಸಿವಿಕ್ ತಂದು ಫುಲ್ ಸೌಂಡ್ ಮಾಡ್ತಾವನ ಅಣ್ಣ ರಾಜ್ಕುಮಾರು. ಇಲ್ಲೇ ಒಳಗಡೆ ಮೀಟಿಂಗ್ ಏನೋ ನಡೀತಾ ಇರಬೇಕು. ನಾವು ಒಂದು ಟೀ ಕುಡ್ಕೊಂಬರೋಣ ಬನ್ನಿ. ಓ, ಎಲ್ಲ ಆಗೋಗೈತೆ ಗುರು ಮೀಟಿಂಗು, ಏನೂ ಇದ್ದಂಗಿಲ್ಲ. ಬಟ್ ನಮ್ಮ ಕಸ್ಟಮರ್ ಇನ್ನೂ ಫೋನ್ ಹಾಕಿಲ್ಲ. ಬನ್ನಿ. ಆ ರಾಯಲ್ ಆರ್ಕಿಡ್ ಹೋಟ್ಲ್ ಹತ್ರ ಎಲ್ಲ ಕೆಲಸ ಎಲ್ಲ ಮುಗೀತಿರೋದು ಕಸ್ಟಮರ್ದು. ಅಲ್ಲಿಂದ ಮುಗಿಸ್ಕೊಂಡು ಸೀದಾ ಇವಾಗ ಎಲ್ಲಿಗಪ್ಪ ಇದ್ದೀನಿ ಅಂತಂದರೆ, ಎಲ್ಲರಿಗೂ ಗೊತ್ತಿರುತ್ತೆ ಭಾರತಿ ಸಿಟಿ ಅಂತ, ಲೀಲಾ ಪ್ಯಾಲೇಸು. ಅಲ್ಲಿ ಒಳಗಡೆ ಬಂದೀನಿ, ಭಾರತಿ ಸಿಟಿ ಒಳಗಡೆ ಇದ್ದೀನಿ ಇವಾಗ. ಹಂಗೆ ಅವ್ರು ಏನೋ ತಿನ್ಬೇಕು, ಊಟ ಗೀಟ ಮಾಡಬೇಕು, ಅವ್ರು ಊಟ ಮಾಡಿಲ್ಲ ಸರ್ ಎಲ್ಲ ನೋಡಿ ಅಂತಂದರು. ಇಲ್ಲೇ ಮಾಲ್ ಇತ್ತು, ಭಾರತಿ ಸಿಟಿ ಮಾಲು. ಅಲ್ಲಿ ಕರ್ಕೊಂಬಂದೆ. KFCನೋ ಇಲ್ಲ ಮೆಕ್ಡೊನಾಲ್ಡ್ಸ್ಗೆ ಹೋಗ್ತೀನಿ ಸರ್ ಅಂತಂದರು. ಸರಿ ಅಂದ್ಬಿಟ್ಟು ಒಳಗಡೆ ಹೋಗೋರೆ. ಮಾಲ್ ಒಳಗಡೆ ಗಾಡಿ ತೊಗೊಂಡು ಇಲ್ಲಿ ಹಾಕ್ಕೊಂಡಿದ್ದೀನಿ ಪಾರ್ಕಿಂಗಲ್ಲಿ, ಅಂದರೆ ಬೇಸ್ಮೆಂಟಲ್ಲಿ. ಆ ಪಕ್ಕದಲ್ಲಿ ರಾಜ ಐತೆ ಒಂದು, ಇನ್ನೊಂದು ರಾಣಿ ಒಂದು ಐತೆ ಅಂದ್ಕೊಳ್ಳಿ. ಅದರ ಪಕ್ಕದಲ್ಲಿ ಒಂದು ಚಿಕ್ಕ ಮಗನ ಥರ ನಿಲ್ಸಿದ್ದೀನಿ ಇಟಿಗಾನ ಎಂಡೋವರು. ಈ ಕಡೆ XUV 500. ಇಲ್ಲೇ ನಮ್ಮ ಗಾಡಿ. ನಾವು ಒಂದು ರೌಂಡ್ ಮಾಲ್ ಒಳಗಡೆ ಹೋಗಿ ಬರೋಣ. ನಾನು ಯಾವತ್ತೂ ಹೋಗಿಲ್ಲ ಭಾರತಿ ಮಾಲ್ ಒಳಗಡೆ. ಒಂದು ವಿಸಿಟ್ ಹಾಕೊಂಡು ಬಂದ್ಬಿಡೋಣ ಅಂತ ಒಂದು ಒಳಗಡೆ ಹಾಕೊಂಡು ಬಂದ್ಬಿಡ್ತೀನಿ ಅವ್ರು ಬರೋಷ್ಟೊತ್ತಿಗೆ. ಬನ್ನಿ, ಹಾಗೆ ನೀವು ನೋಡಿರಂತೆ, ಒಳಗಡೆ ತೋರಿಸ್ತೀನಿ ಏನೇನಿದೆ ಏನು ಕತೆ ಅಂತ. ಫೈನಲಿ ಮಾಲ್ ಒಳಗಡೆ ಎಂಟ್ರಿ. ನೋಡ್ರಿ, ಇಲ್ಲಿ ಬೀಸು ಮಸ್ತಾಗೈತೆ ಮಾಲು. ಸ್ನೀಕರ್ಸ್ ವೆಸ್ಟ್ ಸೈಡು ಸಖತ್ತಾಗೈತೆ ಗುರು, ಪರವಾಗಿಲ್ಲ, ಚೆನ್ನಾಗೈತೆ ಮಾಲು. ಎಲ್ಲ ಬ್ರ್ಯಾಂಡ್ಸು ಐತೆ ನೋಡ್ರಿ. ಮಕ್ಳು ಆಟ ಆಡೋಕ್ಕೆ ಇದು ಕೂಡ ಐತೆ. ಬನ್ನಿ ಮೇಲೆ ಹೋಗೋಣ. ಕಸ್ಟಮರ್ನ ಲೀಲಾ ಪ್ಯಾಲೇಸ್ ಬಿಟ್ಬಿಟ್ಟು ಈಗ ಪಾರ್ಕಿಂಗ್ ಹಾಕ್ಕೊಳೋಣ. ಗಾಡಿ ಎಲ್ಲಿ ಅಂತ ಗೊತ್ತಿಲ್ಲ, ಪಾರ್ಕಿಂಗ್ ಕೇಳೋಣ ಅವನ್ನ. ಅಣ್ಣ ಸರ್ ಅಣ್ಣ. ಸ್ನೇಹಿತರೆ, ಟೈಮ್ ಒಂದು 8 ಗಂಟೆ ಆಗ್ತಾ ಬಂತು. ಡ್ಯೂಟಿ ಮುಗೀತು, ಅಂದರೆ ಡ್ಯೂಟಿ ಟೈಮಿಂಗ್ಸ್ ಮುಗೀತು. ಕಸ್ಟಮರ್ ಇನ್ನೂ ಬಂದಿಲ್ಲ. ಅದಕ್ಕೆ ಎಕ್ಸ್ಟೆಂಡ್ ಮಾಡ್ಕೊತಾರೋ ಏನೋ ಎತ್ತ ಒಂದು ಐಡಿಯಾ ಇಲ್ಲ. ನಮ್ಮ ಹುಡುಗ ಫೋನ್ ಹಾಕಿದ್ದೆ, ಏನಪ್ಪ ಅಂತಂದೆ. ಅಣ್ಣ ಒಂದು ಅವರ್ಗೆ ಎಕ್ಸ್ಟ್ರಾ 180 ರೂಪಾಯಿ ಈಸ್ಕೊ ಅಂತಂದ. ಸರಿಯಪ್ಪ ಆಯಿತು ಅಂತಂದೆ. ಒಂದು ಅವರ್ಗೆ 180 ರೂಪಾಯಿ ಎಕ್ಸ್ಟ್ರಾ ಅಂತೆ. ಬಟ್ ಕಿಲೋಮೀಟ್ರ್ ಏನು ಜಾಸ್ತಿ ಓಡಲ್ಲ. ಅವರ್ ಮೋಸ್ಟ್ಲಿ ಒಂದು 1.5 2 ಅವರ್ ಜಾಸ್ತಿ ಹೋಗ್ಬೋದು. ಸರಿ ಅಂದ್ ನೋಡಿ, ಟೈಮ್ ಕೂಡ ಇಲ್ಲೇ ಐತೆ, 7:59 58 ಆಗೈತೆ. ಇಲ್ಲೇ ಬೇಸ್ಮೆಂಟಲ್ಲೇ ಇದ್ದೀನಿ ಇನ್ನು. ಇನ್ನೂ ನನಗೆ ಏನು ಹುಷಾರಿಲ್ಲ, ಅದು ಹೇಳಿದ್ನಲ್ಲ, ಇನ್ನೂ ಏನು ಕಮ್ಮಿ ಆಗಿಲ್ಲ. ಇಲ್ಲೇ ಗಾಡಿಯಲ್ಲೇ ಕೂತ್ಕೊಂಡಿದ್ದೀನಿ. ಸ್ವಲ್ಪ ಎಡಿಟಿಂಗು ಅದು ಇದೆಲ್ಲ ಮುಗಿಸ್ಕೊತಾ ಇದ್ದೀನಿ, ಖಾಲಿ ಏನು ಕೂತ್ಕೊಳೋದು ಅಂತ.
ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ, ಏನು ಕತೆ ಅಂತ ಒಂದು ಐಡಿಯಾ ಇಲ್ಲ. ಎಲ್ಲ ಪೇಮೆಂಟ್ ಎಲ್ಲ ಕ್ಲಿಯರ್ ಆದಮೇಲೆ ನೋಡೋಣ ಎಷ್ಟು ಆಗುತ್ತೆ, ಏನು ಕತೆ ಅಂತ ಡೀಟೇಲಾಗಿ ಹೇಳ್ತೀನಿ ಇವತ್ತು. ಪ್ಯಾಕೇಜ್ ಡ್ಯೂಟಿ ವರ್ಕೌಟ್ ಆಗುತ್ತಾ ವರ್ಕೌಟ್ ಆಗಲ್ವ ಅಂತ ಮಾಡೋರಿಗೆ. ಎಷ್ಟೊತ್ತಿಗೆ ಬರ್ತಾರೆ ಐಡಿಯಾ ಇಲ್ಲ. ಡೈರೆಕ್ಟಾಗಿ ಕಸ್ಟಮರ್ ಬಂದಮೇಲೆ ಸಿಗೋಣ. ಬಂದಮೇಲೆ ಅವರೆಲ್ಲೂ ಹೋಗಲ್ಲ ಅಂತೆ ಬೇರೆ ಕಡೆ, ಡೈರೆಕ್ಟು ಮನೆಗೆ ಅಂತೆ. ಮನೆಗೆ ಹೋಗಿ ಡ್ರಾಪ್ ಮಾಡಿದೆ. ಡ್ರಾಪ್ ಮಾಡಿ ನಾನು ವಾಪಸ್ ಹೋಗ್ಬೇಕಾದ್ರೆ ಊಬರ್ ಗಿಬರ್ ಹಾಕೊಂಡಿನಿ. ಮನೆ ಕಡೆ ಬಿತ್ತು ಅಂದರೆ ತೊಗೊಂಡು ಹೋಗೋದು, ಇಲ್ಲ ಡೈರೆಕ್ಟ್ ಮನೆ ಕಡೆ ಹೋಗ್ತಾ ಇರೋದೆ. ಆಯ್ತಲ್ಲ, ಫಸ್ಟ್ ಹೋಗಿ ಊಟ ಮಾಡಿಬಿಟ್ಟು ತಿಂದ್ಬಿಟ್ಟು ಮಾತ್ರೆ ತಿಂದ್ಬಿಟ್ಟು ಮರುಳಗೆ ಬೆಳಗ್ಗೆ ಎದ್ದು ಹಾಸ್ಪಿಟ್ಲಿಗೆ ಗಿಸ್ಪಿಟ್ಲಿಗೆ ಹೋಗ್ಬೇಕು. ನಾಳೆ ಮೋಸ್ಟ್ ಪ್ರಾಬಬ್ಲಿ ಡ್ಯೂಟಿ ಡೌಟೆ, ನಾಳೆ ಡ್ಯೂಟಿಗೆ ಹೋಗಲ್ಲ, ಸಣ್ಣ ಪುಟ್ಟ ಕೆಲಸ ಐತೆ. ಭಾನುವಾರ ಯಾವುದೋ ಒಂದು ಡ್ಯೂಟಿ ಇದೆ ನಮ್ಮ ಹೈದ್ರಾಬಾದ್ ಕಸ್ಟಮರ್ದು. ಅವರೇನೋ ಲಾಸ್ಟ್ ಟ್ರಿಪ್ ಅಂತ ಬೆಂಗಳೂರಿಂದ ಅವ್ರು ಹೋಗ್ತಾ ಇರೋದು, ಅಂದರೆ ಹೈದ್ರಾಬಾದ್ಗೆಲ್ಲ ತಿರುಪತಿಗೆ ಹೋಗ್ತಿದ್ದಾರೆ ಅವ್ರ ಫ್ಯಾಮಿಲಿ. ಇದೇ ಲಾಸ್ಟ್ ಟ್ರಿಪ್ ಅಂತ ಅವ್ರದ್ದು. ಅದು ಮುಗಿಸ್ಕೊಂಡು ಮತ್ತೆ ಹೈದ್ರಾಬಾದ್ ಶಿಫ್ಟ್ ಆಗಿಬಿಡ್ತಾರೆ. ಅದಕ್ಕೆ ನೀನೇ ಬಾ ವಿಶ್ವ ಅಂತವ್ರೆ. ನೋಡೋಣ, ನಾನೇ ಹೋಗ್ತೀನಿ ಅಂದ್ಕೊಂಡಿದ್ದೀನಿ. ಸೊ ಭಾನುವಾರ ಮಧ್ಯಾಹ್ನ ಹೋಗಿ ಸೋಮವಾರ ಮಧ್ಯಾಹ್ನ ರಿಟರ್ನ್ ಅಂತೆ. ನೋಡೋಣ, ಅಷ್ಟೊತ್ತು ಕಂಪ್ನಿ ಏನೋ ಅಟ್ಯಾಚ್ ಆಗ್ಬೋದು, ಸೋಮವಾರದಿಂದ ಬಾ ಅಂತ ಅಂದವನೇ. ಇನ್ನೂ ರಿವೀಲ್ ಮಾಡಿಲ್ಲ, ರಿವೀಲ್ ಮಾಡ್ತೀನಿ ಸೋಮವಾರ ಒನ್ಸ್ ಅಟ್ಯಾಚ್ ಆದಮೇಲೆ. ಸುಮ್ಮನೆ ಅದು ಹೇಳಿ ಹೇಳಿ ಭರವಸೆ ಕೊಡಬಾರ್ದು. ಡೈರೆಕ್ಟು ಕಸ್ಟಮರ್ ಬರಲಿ, ಕಸ್ಟಮರ್ ಬಂದಮೇಲೆ ಅವ್ರ ಹತ್ರ ಮಾತಾಡ್ಕೊಂಡು ಡ್ರಾಪ್ ಆದಮೇಲೆ ನನಗೆ ಸಿಗ್ತೀನಿ. ನಮಗೆ ಕಸ್ಟಮರ್ನ ಈಗ ಜಸ್ಟ್ ಡ್ರಾಪ್ ಮಾಡಿದೆ. ಡ್ರಾಪ್ ಮಾಡೋಂಗೆ ಗಾಡಿ ಆಚೆ ಎತ್ಕೊಂಡ್ಬಂದು ಹೋಯ್ತಾ ಇದ್ದೇನೆ. ಟೈಮ್ ಬಂದು ಸುಮಾರು ನೀವೇ ನೋಡ್ಬೋದು ಎಷ್ಟಾಗೈತೆ ಅಂತ. ಟೈಮ್ ಬಂದು ಸುಮಾರು 10:38 ಆಗೈತೆ. ಈಗ ಜಸ್ಟ್ ಡ್ರಾಪ್ ಮಾಡಿ ಹೋಗ್ತಾ ಇದ್ದೇನೆ. ಮನೆ ಇನ್ನೊಂದು ಇಲ್ಲಿಂದ 20 ಕಿಲೋಮೀಟ್ರ್ ಇರಬೇಕು ಹೊಸಕೋಟೆಗೆ. ಹೊಸಕೋಟೆಗೆ 22, ಮನೆಗೆ ಇನ್ನೊಂದು 10 ಕಿಲೋಮೀಟ್ರ್ ಎಕ್ಸ್ಟ್ರಾ ಹಾಕ್ಕೊಂಡ್ರು ಒಂದು 32 ಕಿಲೋಮೀಟ್ರ್ ಇರ್ಬೋದು. ಎಕ್ಸಾಕ್ಟ್ ಇವಾಗ ಲಾಲ್ಬಾಗ್ ಹತ್ರ ಹೋಗ್ತಾ ಇದ್ದೇನೆ. ಕಸ್ಟಮರ್ ಡ್ರಾಪ್ ಮಾಡಿ ಸ್ವಲ್ಪ ಮುಂದೆ ಬಂದು ಲಾಂಗ್ ಶೂಟ್ ಮಾಡ್ತಾ ಇದ್ದೀನಿ. ಬನ್ನಿ, ಹೋಗ್ತಾ ಹೋಗ್ತಾ ಮಾತಾಡೋಣ. ಫೈನಲಿ ನಮ್ಮ ಏರಿಯಾಗೆ ಎಂಟ್ರಿ ಈಗ ಜಸ್ಟ್ ಕೊಟ್ಟೆ. CNG ಬೇರೆ ಫುಲ್ ನಿಲ್ಲಾಗೈತೆ. ಇಲ್ಲೇ ಫಿಲ್ ಮಾಡಿಸ್ಕೊಂಡು, ಅದೇ ಬೆಳಗ್ಗೆ ಫಿಲ್ ಮಾಡ್ಸೋದ್ನಲ್ಲ, ಅಲ್ಲೇ ಫಿಲ್ ಮಾಡಿಸ್ಕೊಂಡು ಹೋಗ್ಬಿಡೋಣ ಅಂತ. ಫಿಲ್ ಮಾಡಿಸ್ಕೊಂಡು ಬೆಳಗ್ಗೆ ಹೋಗ್ಬಿಟ್ರೆ, ಇವಾಗ ಹೋಗ್ಬಿಟ್ರೆ ಬೆಳಗ್ಗೆ ಅಕಸ್ಮಾತ್ ಯಾವ್ದಾನ ಎಮರ್ಜೆನ್ಸಿ ಡ್ಯೂಟಿ ಗಿಟಿ ಬಂದರು ನಿಮ್ಮದೇ ಮಾಡ್ಕೊಬೋದು. ಬನ್ನಿ ಹೋಗೋಣ. ನೋಡ್ರಿ ಫುಲ್ ಎಂಟಿ ಆಗ್ತಾ ಬಂತು. ಯಾವುದಕ್ಕೂ ಇರಲಿ, ಹಾಕ್ಸ್ಕೊಂಡು ಹೋಗ್ಬಿಡೋಣ. ಇಲ್ಲೇ ಲೆಫ್ಟ್ ಹೊಡಿಬೇಕು. ಇದು ಆ್ಯಕ್ಚುಲಿ ಫ್ಯಾಕ್ಟ್ರಿ ಗೇಟು, ಅಲ್ಲಿರೋದಿದು ಗೈಲು. ಮನೆಗೆ ಹೋಗ್ಬಿಡೋಣ. ಯಪ್ಪ ದೇವ್ರಣೆಗೂ ಯಾಕೋ ಸಿಕ್ಕಾಪಟ್ಟೆ ನೆಗಡಿ ಸ್ಟಾರ್ಟ್ ಆಗ್ಬಿಡೋದು ಗುರು. ಅರ್ಜೆಂಟಾಗಿ ಹೋಗ್ಬೇಕು ಹಾಸ್ಪಿಟ್ಲಿಗೆ ನಾಳೆ ಬೆಳಗ್ಗೆ, ಇಲ್ಲಾಂದ್ರೆ ಆಗಲ್ಲ. ಇದು ಆ್ಯಕ್ಚುಲಿ ಗೇಲ್ ಬಂದ್ಬಿಟ್ಟು 24 ಅವರ್ಸು ಇಲ್ಲಿ ನಮ್ಮೂರ ಹತ್ರ ಇರೋದು. ಅದಕ್ಕೆ ಹೋಗ್ತಾ ಇದ್ದೀನಿ. ನೋಡ್ರಿ ಟೈಮ್ ನೀವೇ ನೋಡ್ಬೋದು, 12:34 ಆಗೈತೆ. ಈಗ ಹೋಗ್ತಾ ಇದ್ದೀನಿ, ಹಾಕ್ಕೊಂಡು ಮನೆ ಕಡೆ ಹೊರಟ್ಬಿಡೋದೆ. ಮನೇಲಿ ಫೋನ್ ಮೇಲೆ ಫೋನ್ ಹಾಕ್ತಾರೆ, ಇನ್ನೂ ಎಲ್ಲಿದೆಯಾ ಎಲ್ಲಿದೆಯಾ ಅಂತ. ಹೋಗಿ ಮಲ್ಬಿಡೋದೆ, ಸಾಕಾಗ್ಬಿಡೋದೆ. ಬೆಳಗ್ಗೆಗೆ ಫುಲ್ ರೆಸ್ಟು.
ಕೊನೆಗೂ ಒಂದು CNG full tank ಮಾಡಿಸ್ಕೊಂಡು ಸೀದಾ ಇಲ್ಲಿಂದ ಮನೆ ಕಡೆ ಓಡೋದೆ. ಸಾಕಾಗ್ಬಿಟ್ಟೈತೆ ಗುರು. ಆಮೇಲೆ ಇವೆಲ್ಲ ಕೇಳ್ಬೋದು, ಎಷ್ಟಪ್ಪ ಬಾಡಿಗೆ, ಏನು ಕತೆ ಅಂತ. ಟೋಟಲಾಗಿ 11 ಅವರ್ ಆಯಿತು. 11 ಅವರ್ಗೆ ಬಾಡಿಗೆ ಬಂದ್ಬಿಟ್ಟು 3070 ರೂಪಾಯಿ ಆಯಿತು. ಎಕ್ಸ್ಟ್ರಾ ಅವರ್ಗೆ 190 ರೂಪಾಯಿ ಚಾರ್ಜ್ ಮಾಡಿದೆ. ಸಾರಿ, 180 ಅಂತ ಹೇಳಿದ್ದೆ, ನಮ್ಮ ಹುಡುಗ 190 ಅಂತ ಹೇಳಿದ್ದು. ಆಮೇಲೆ ಮತ್ತೆ ಫೋನ್ ಹಾಕಿದ್ಕೆ ಅವನೇ ಹೇಳ್ದ 190 ರೂಪಾಯಿ ಅಂತ. ಟೋಟಲಾಗಿ ಎಲ್ಲ 3070 ರೂಪಾಯಿ ಆಯಿತು. 11 ಅವರು, ಕಿಲೋಮೀಟ್ರು 76 ಕಿಲೋಮೀಟ್ರ್ ಅಷ್ಟೇ ಓಡಿದ್ದು. ಎಲ್ಲ ರೌಂಡ್ ಫಿಗರ್ ಮಾಡಿಕೊಂಡು ಸೀದಾ ಬಂದೆ. ಒಳ್ಳೆ ಕಸ್ಟಮರ್ ಗುರು, ಜೆನ್ಯೂನ್ ಕಸ್ಟಮರ್ ಅಂದರೆ ಸೂಪರ್ ಸೂಪರ್ ಕಸ್ಟಮರು. ಒಳ್ಳೆ ನನಗೆ ಟೈಮ್ ಪಾಸ್ ಮಾತಾಡಿಕೊಂಡು ಆರಾಮಾಗಿ ಬಂದರು, ಏನು ಟೆನ್ಷನ್ ಇಲ್ಲ. ಏನು CNGನೂ ಫುಲ್ ಆಗ್ಬಿಡ್ತು. ಬನ್ನಿ ಓಡೋಣ. 577 ಆಗೈತೆ ಫುಲ್ ಟ್ಯಾಂಕು, ಕಾಣಿಸ್ತಾ ಇದೆಯಾ? 577 ಓಡೋದೆ. ಫೈನಲಿ ಎಲ್ಲ ಮುಗಿಸ್ಕೊಂಡು ಕಸ್ಟಮರ್ನೆಲ್ಲ ಡ್ರಾಪ್ ಮಾಡಿ ನಾನು CNG ಗಿಎನ್ಜಿ ಹಾಕ್ಸ್ಕೊಂಡು ಈಗ ಜಸ್ಟ್ ಮನೆಗೆ ಬಂದೆ. ಟೈಮ್ ಎಷ್ಟಪ್ಪ ಅಂತ ನೀವೇ ನೋಡ್ಬೋದು, 1 ಗಂಟೆ 10 ನಿಮಿಷ ಆಗೈತೆ. ಈಗ ಬಂದು ಜಸ್ಟ್ ಮನೆಗೆ ರೀಚ್ ಆಗಿದ್ದೀನಿ. ಸಾಕಾಗ್ಬಿಟ್ಟಿದೆ, ಫುಲ್ ರೋಸ್ಟ್ ಆಗ್ಬಿಟ್ಟಿದ್ದೀನಿ. ತಲೆ ಬೇರೆ ಭಯಂಕರ ನೋವ್ತೈತೆ ಯಪ್ಪ. ಒಟ್ನಾಗಿ ಇವತ್ತು ಡ್ಯೂಟಿ ವರ್ಕೌಟ್ ಆಯಿತು, ಏನು ಮೋಸ ಇಲ್ಲ. ದಿನಕ್ಕೊಂದು ಇಂಥ ಒಂದು 2-3 ದಿನಕ್ಕಿಂತ ಒಂದೊಂದು ಆಗ್ತಾಯಿದ್ರೆ ಸಾಕು. ಸರಿ, ಮಾತಾಡಿ ಸಾಕು. ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿರಿ. ಇದೇ ಥರ ಸಪೋರ್ಟ್ ಮಾಡ್ತಾ ಅಂತ ಕೇಳ್ಕೊತೀನಿ. ನಾನು ಇನ್ನು ನಿಮಗೆ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ tata, take care, bye bye.